ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಪ್ರತಿಭಟನೆ. ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿರವರಿಗೆ ಮನವಿ ಸಲ್ಲಿಕೆ. ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಾನೂನು ಬಾಹಿರವಾಗಿ ಗ್ರಾಮ ಪಂಚಾಯಿತಿ ಸಭಾ ನಿರ್ಣಯದ ವಿರುದ್ಧ ನೂರ ಮೂವತ್ತೊಂಬತ್ತು ಇ ಖಾತೆ ಮಾಡಿರುತ್ತಾರೆ. ಮಂಡ್ಯ ಮೂಡಾ ನಗರ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಂದ ಶ್ರೀ ವಜ್ರ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ಗೆ ಬಡಾವಣೆಯನ್ನು ಅಕ್ರಮವಾಗಿ ವಿನ್ಯಾಸ ನಕ್ಷೆ ಅನುಮೋದನೆ ನೀಡಿದ್ದು, ಈ ಕೂಡಲೇ ಸದಸ್ಯರಾದ ಜಿಎಸ್ ರವಿ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನಿತಾ ರಾಜೇಶ್ವರಿರವರನ್ನು ಕರ್ತವ್ಯದಿಂದ ವಜಾ ಮಾಡಬೇಕು ಮತ್ತು ಸದರಿ ಖಾತೆಗಳನ್ನು ರದ್ದುಪಡಿಸಿ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿ ಪ್ರತಿಭಟನೆ ನಡೆಸಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸವಿತಾ, ಉಪಾಧ್ಯಕ್ಷರಾದ ಕೆಂಪಾಚಾರಿ, ಸದಸ್ಯರುಗಳಾದ ಸುಧಾ, ನಾಗರಾಜು, ವೆಂಕಟೇಶ್, ರಾಮಯ್ಯ, ಕೃಷ್ಣ ಸತೀಶ್, ಗ್ರಾಮದ ಮುಖಂಡರಾದ ಭಾನುಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ನಿರ್ಣಯದ ವಿರುದ್ಧ ಎಂಟು ಜನದಲ್ಲಿ ಏಳು ಜನ ಆಪೋಸ್ ಆಗಿದ್ರು ಕೋರ್ಟ್ ವಿರುದ್ಧ ಖಾತೆ ಮಾಡವ್ರಣ. ಸ್ಥಳ ಪರಿಶೀಲನೆ ಮಾಡಿಲ್ಲ, ಏನಿಲ್ಲ, ಏಕಾಏಕಿ ಖಾತೆ ಮಾಡವ್ರೆ.
ಕುತ್ಕೊಳ್ಳಿ ಅಕ್ಕ, ಹಂಗೆ ನಿಂತ್ಕೊಳ್ಳಿ.
ಸರ್, ಇವತ್ತೇ ನನಗೆ ಅವ್ರಿಗೆ ಕರೆಸಿ ಒಂದು ಮೀಟಿಂಗ್ ಮಾಡಿಸಿ ಒಂದು ತಂಡ ರಚನೆ ಮಾಡಿಕೊಂಡು ನಿಯಮನ
ಯಾವ ತರ ಒಂದು
ಅಮಾನತು ಮಾಡಿ ಇದು ಮಾಡೋರು. ಹತ್ತು ಎಕರೆ ಜಮೀನನ್ನು ದಾನ ಮಾಡಿದ್ದಾರೆ. ಆ ಪಂಚಾಯತಿಯಲ್ಲಿ ಒಂದೂವರೆ ವರ್ಷದಿಂದ ಹಲವಾರು ಕಂಪ್ಲೇಂಟ್ ಖಾತೆ ವಿಚಾರವಾಗಿ ಮತ್ತು ಹಣ ದುರ್ಬಳಕೆ ವಿಚಾರವಾಗಿ ಅದರ ಜೊತೆ ಬೇರೆ ಪೊಲಿಟಿಕಲ್ ಆಸ್ಪೆಕ್ಟ್ ತುಂಬಾ ದಿನದಿಂದ ದೂರಿತ್ತು. ಆ ದೂರು ಸಂಬಂಧಪಟ್ಟಿದ್ದು ಎರಡು ಸತಿ ಸಣ್ಣ ಕುಮಾರಸ್ವಾಮಿ ಬಂದಾಗ ತಂಡ ಹಾಕಿ ಅದ್ರ ಮೇಲೆ ಕ್ರಮ ತಗೊಳಾಯ್ತು ಸರ್. ಅದ್ರ ಬಗ್ಗೆನೇ ಹೇಳಿ.
ಹತ್ತು ಎಕರೆ ಜಮೀನನ್ನ ಸೈಟ್ ಮಾಡಿದ್ದಾರೆ. ಸೈಟ್ ಮಾಡಿದಾಗ ಇಲ್ಲಿ ಏನೋ ಏನು ದಾನ ಮಾಡಿದ್ದಾರೆ ಜಮೀನನ್ನ ಅವ್ರ.
ನಮಸ್ತೆ, ನಾನು ಸವಿತಾ ಜಯರಾಮ್ ಅಂತ ಎಚ್ ಕೋಡಳ್ಳಿಯವರು, ಗೋಪಾಲ್ಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀನಿ. ಇದುವರೆಗೂ ನಾವು ಯಾವುದೇ ಲೀಗಲ್ ಆಗಿ ಯಾವುದು ಮಾಡಬಾರ್ದು, ಒಳ್ಳೆ ರೀತಿ ನಡ್ಕೋಬೇಕು ಅಂತ ಅಧ್ಯಕ್ಷರಾಗಿ ನಾನು ಒಂದೂವರೆ ವರ್ಷ ಆಯಿತು. ಈಗ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಆದಂಥ ಅನಿತಾ ರಾಜೇಶ್ವರ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ನಾವೆಲ್ಲ ಸಭೆಯಲ್ಲಿ ನಿರ್ಣಯ ಮಾಡಿದ್ವಿ, ಸ್ಥಳ ಪರಿಶೀಲನೆ ಮಾಡೋಣ, ವಾಟರ್ ಟ್ಯಾಂಕ್ ಇದೆಯಾ, ಅಲ್ಲಿ ಜನಗಳಿಗೆ ಸೌಕರ್ಯ ಇದೆಯಾ, ನಮಗೆ ಪಂಚಾಯತಿಗೆ ಏನೇನು ಲೀಗಲಾಗಿ ಕೊಡಬೇಕು ಅದೆಲ್ಲ ಕೊಟ್ಟಿದ್ದಾರಾ ಅಂತ. ನೂರ ಮೂವತ್ತೊಂಬತ್ತು ಸೈಟ್ನ ಖಾತೆ ಮಾಡಬೇಡಿ, ಇದನ್ನು ವಿಲೆ ಇಡಿ ಅಂತ ನಾವು ಸಾಮಾನ್ಯ ಸಭೆಯಲ್ಲಿ ಎಲ್ಲ ತೀರ್ಮಾನ ಮಾಡಿ ಅಜೆಂಡಾದಲ್ಲೂ ಬರ್ಸಿದ್ದೀವಿ. ಅದೆಲ್ಲ ಪ್ರೂಫು ಇದೆ. ಹಂಗೆ ಬರ್ಸಿದ್ರು ಕೂಡ ಅವರು ನನಗೆ ಪ್ರೆಸರ್ ಇತ್ತು, ನಾನು ಮಾಡಿದೆ, ನೀವೇನು ಮಾಡ್ಬೇಕು ನೀವು ಮಾಡ್ಕೊಳ್ಳಿ, ನಾನು ಮಾಡಿದ್ದು ನಾನು ಮಾಡಿದ್ದೀನಿ ಅಂತ ನಮ್ಗೆ ವಾದ ಮಾಡಿ ನೂರ ಮೂವತ್ತೊಂಬತ್ತು ಸೈಟನ್ನು ಖಾತೆ ಮಾಡಿದ್ದಾರೆ. ಅದನ್ನು ಈ ಕೂಡಲೇ ರದ್ದುಪಡಿಸ್ಬೇಕು ಅಂತ ನಾವು ಈಗ ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಪಿ ಡಿ ಒನ್ ಅಂತೂ ನಾವು ಸಸ್ಪೆಂಡ್ ಮಾಡಿಸ್ಲೇಬೇಕು. ಯಾಕೆಂದ್ರೆ ನಮ್ಮ ಸಭಾ ಸಾಮಾನ್ಯ ಸಭೆಗೆ ನಮ್ಗೆ ಯಾರಿಗೂ ಬೆಲೆ ಕೊಟ್ಟಿಲ್ಲ. ನಾವಿರೋದೇ ಎಂಟು ಮೆಂಬರು, ಒಬ್ಬ ಮೆಂಬರ್ ಅವ್ರ ಜೊತೆ ಇದ್ದಾರೆ ಅಂತ ಈ ಥರ ಕೆಲಸ ಮಾಡಬಾರ್ದು. ಮೆಂಬರ್ ಆಗಲಿ ಅಧ್ಯಕ್ಷರಾಗಲಿ ಎಲ್ರಿಗೂ ಒಂದೇ ಗೌರವ ಇರಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅದರಿಂದ ನಮಗೆ ಈ ಹೋರಾಟದಲ್ಲಿ ನ್ಯಾಯ ಸಿಗೋವರೆಗೂ ಹೋರಾಡ್ತೀವಿ. ಇರೋದ್ರಿಂದ ಅವರು ಬರಲ್ಲ ನಮ್ಮ ಜೊತೆ. ನಾವು ಸೆವೆನ್ ಮೆಂಬರ್ಸ್ ಇದೀವಿ ಒಗ್ಗಟ್ಟಾಗಿ. ನಮಗೆ ಬೆಲೆ ಕೊಟ್ಟಿಲ್ಲ ಅವರು. ನಾವು ನೀವೇನು ಹೇಳಿದ್ರು ನಾವು ಡೀಸೆಂಟ್ ನೋಟಾಕ್ ಮಾಡಿದ್ದೀವಿ, ನೀವೇನು ಕಾನೂನು ಕ್ರಮ ನೀವು ಮಾಡ್ಕೊಳ್ಳಿ, ನಮ್ಮದು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಹೋರಾಟಕ್ಕೆ ಇಳಿದಿದ್ದೀವಿ ಸರ್. ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಡ್ತೀವಿ ಸರ್.
ಇನ್ನು ಪಂಚಾಯತ್ ಅಧಿಕಾರಿಗಳಿಗೆ ಕೇಳೋಕೆ ಬಯಸ್ತೀನಿ ನಾನು. ಏನಿಲ್ಲ, ಡೀಸೆಂಟ್ ನೋಟ್ ಮೀನ್ಸ್ ಏನು ಅಂತ ನನಗೆ ಗೊತ್ತಿಲ್ಲ ಇನ್ನು. ಓಲಿ ನನಗೆ ಅಲ್ಲ, ಎಷ್ಟೋ ಜನ ಪಂಚಾಯತಿ ಪಂಚಾಯತಿ ಮೆಂಬರ್ಗಳು ಆಗಿ ಬಂದಿರ್ತಾರೆ ಹಳ್ಳಿ ಕಡೆ, ಹಳ್ಳಿ ಹಳ್ಳಿ ಸೈಡು. ಯಾಕಂದರೆ ಕೆಲವರು ಮೂಡಾತ್ಮರು ಬಂದಿರ್ತಾರೆ, ಅವರು ವಿಶ್ಲೇಷಣೆ ಮಾಡ್ಕೊಡ್ಬೇಕು, ವಿವರಿಸಬೇಕು. ಡೀಸೆಂಟ್ ನೋಟ್ ಅಂದ್ರೆ ಏನು, ಯಾವ ಟೈಮಲ್ಲಿ ಹಾಕಬೇಕು, ಆ ಡೀಸೆಂಟ್ ನೋಟ್ನ ಅವರು ಕಾರ್ಯನಿರ್ವಾಹಕ ಅಧಿಕಾರಿಗೆ ರವಾನೆ ಮಾಡಬೇಕು. ಅವರಿಂದ ಅಪ್ರೂವಲ್ ತಗೊಂಡು ತದನಂತರ ಅವರು ಖಾತೆ ಮಾಡೋಕ್ಕೆ ಏನು ಅವ್ರೇನು ಡೈರೆಕ್ಷನ್ ಕೊಡ್ತಾರೆ ಆ ಡೈರೆಕ್ಷನ್ ಮುಖಾಂತರ, ಮೇಲಧಿಕಾರಿ ಡೈರೆಕ್ಷನ್ ಮುಖಾಂತರ ಅವ್ರು ಮಾಡಬೇಕಾಗಿರೋದು. ಅವರು ಇದನ್ನೆಲ್ಲ ಬದಿ ಗೊತ್ತು ಇಲ್ಲಿಗಲ್ ಆಗಿ ಯಾವುದೋ ಒಂದು ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರು ಅವರು ಅಧಿಕಾರನ ದುರ್ಬಳ ದುರ್ಬಳಕೆ ಮಾಡ್ಕೊಂಡು ಗೋಪಾಲ್ಪುರ ಗ್ರಾಮ ಪಂಚಾಯತಿಲಂತೂ ಏಕಪಕ್ಷೀಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಏಕಪಕ್ಷೀಯವಾಗಿ ಇಂಥ ಅಧಿಕಾರಿಗಳ ಜೊತೆ ನಾವು ಒಂದು ಸಾಮಾನ್ಯ ಸಭೆ ಆಗಲಿ, ಇಲ್ಲ ಒಂದು ಗ್ರಾಮ ಸಭೆ ಆಗಲಿ, ಒಂದು ವಾರ್ಡ್ ಸಭೆ ಆಗಲಿ, ಇಂಥ ಅಧಿಕಾರಿಗಳನ್ನ ನಾವು ಸಾಮ ಸಾರ್ವಜನಿಕರ ಮುಂದೆ ಕರ್ಕೊಂಡೋಗಿ ಒಂದು ಸಭೆ ಮಾಡ್ತೀವಿ ಬನ್ನಿ ಅಂತ ಕರಿಕುವೆ ನಮಗೂ ಸ್ವಲ್ಪ ಗೌರವ ಅಗೌರವ ಆದಂಗೆ ಆಯ್ತೈತೆ. ಯಾಕಂದರೆ ನಮ್ಮನ್ನ ಸಾರ್ವಜನಿಕರು ತರಾಟೆಗೆ ತಗೋತಾರೆ. ಏನಪ್ಪ ನೂರ ಮೂವತ್ತೊಂಬತ್ತು ಖಾತೆನೇ ಆಗೋಗಿದ್ದಾವಂತೆ, ಒಳ್ಳೆ ದುಡ್ಡಂತೆ, ಏನಂತೆ, ಯಾರು ಕೊಟ್ಟಿ ತಿಂದಿರೋರು ಯಾರೋ ಉಂಡಿರೋರು ಯಾರೋ ಏನೋ ಮಾಡ್ತಾರೆ. ಇಲ್ಲಿ ಬಂದಿರುವಂಥ ನಿಷ್ಠಾವಂತರು ರೈತರಾಗಿರ್ಬೋದು, ಇಲ್ಲಿ ಬಂದಿರುವಂಥ ಏಳು ಜನ ಮೆಂಬರ್ಗಳಾಗಿರ್ಬೋದು, ಯಾರು ಯಾವುದೇ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಕೈ ಹಾಕಿಲ್ಲ, ಏನಿಲ್ಲ. ಆದ್ರೂ ಈಗ ಈ ಒಂದು ಕೃತ್ಯ ಮಾಡಿ ಪಂಚ ಈ ಪಂಚಾಯತಿಗೆ ಒಂದು ಕೆಟ್ಟ ಹೆಸರು ಮಸಿ ಬಳಿಬೇಕು ಅಂತ ಅನ್ಕೊಂಡು ಅವರು ಕೆ ಕೆಟ್ಟವ್ರ ವಿರುದ್ಧ ನಿಂತಾರೆ.
ರದ್ದುಪಡಿಸ್ಬೇಕು
ಅದಕ್ಕೋಸ್ಕರ ನಾವು ದಯವಿಟ್ಟು ಅವ್ರನ್ನ ಅಮಾನತಾಗಲೇಬೇಕು.
ನೂರ ಮೂವತ್ತೊಂಬತ್ತು ಖಾತೆ
ಪಿ ಡಿ ಒ ಅಂತೂ, ಪಂಚಾಯತ್ ಪಿ ಡಿ ಒ ಅಂತೂ ಅಮಾನತಾಗಲೇಬೇಕು. ಅಲ್ಲಿ ಗಂಟ ಹೋರಾಟ ಅಂತಲೇ ಹೇಳ್ತೀನಿ.
ಆಗಲೇಬೇಕು. ಪಿ ಡಿ ನಮ್ಮ ಪಂಚಾಯತಿ ಪಿ ಡಿ ಅಮಾನತು ಆಗಲೇಬೇಕು.
ಕೆಂಪಾಚಾರಿ, ಗೋಪಾಲ್ಪುರ ಪಂಚಾಯತಿ ಉಪಾಧ್ಯಕ್ಷರು.
ನಮ್ಮ ಬೋರ್ಡ್ ಬೆಲೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.